ಇದು ನೋಡಿ, ನನಗೆ ಇವತ್ತು ಮಾರ್ಕೆಟಲ್ಲಿ ಅಮಟೆಕಾಯಿ ಸಿಕ್ಕಿತು. ಹಾಗೆ ನಾನಿದನ್ನು ಒಂದು ಉಪ್ಪಿನಕಾಯಿ ಮಾಡುವ ಅಂತ ಅಂದ್ಕೊಂಡು ಅರ್ಧ ಕೆ ಜಿ ತೊಗೊಂಡು ಬಂದೆ. ಅಮಟೆಕಾಯಿ ಅಂದರೆ ತುಳು ಅಥವಾ ಕೊಂಕಣಿಯಲ್ಲಿ ಅಂಬಡೆ ಅಂತ ಹೇಳ್ತೇವೆ. ಓಕೆ, ನೋಡಿ ಇದು ಎಳತ್ತಿದೆ, ಹಾಗಾಗಿ ನಾನಿದನ್ನು ಕಟ್ ಮಾಡಿ ಹಾಕುವ ಅಂತ ಅಂದ್ಕೊಂಡೆ. ಇದು ಬೆಳೆದಿದ್ದರೆ ಗುದ್ದಿ ಹಾಕಬೇಕು, ಓಕೆನಾ? ನೋಡಿ ಇದು ಒಂದು ಸ್ವಲ್ಪ ಬೆಳೆದಿತ್ತು, ಅದಕ್ಕೆ ಒಂದೇ ಅಲ್ವಾ, ಮತ್ತೆ ಯಾರು ಗುದ್ದುದು ಇದನ್ನು ಅಂತ ಇದಕ್ಕೆ ಗಾಯ ಹಾಕಿದ್ದೇನೆ. ಓಕೆ, ನೋಡಿ ಇದರಲ್ಲಿ ಕೆಲವು ಹಾಳಾಗಿತ್ತು, ಇದನ್ನು ಉಪ್ಪಿಗೆ ಹಾಕಲಿಕ್ಕೆ ಆಗೋದಿಲ್ಲ, ಉಪ್ಪಿನಕಾಯಿ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದನ್ನು ನಾನು ಬಿಸಾಡಬೇಕಾಗಿ ಬಂತು, ಇದು ವೇಸ್ಟು ಆಯಿತಾ. ಇದನ್ನು ಉಪ್ಪಿನಕಾಯಿಗೆ ಹಾಕೋದು ಬೇಡ. ಇವಾಗ ಇದನ್ನೊಂದು ಜಾರಲ್ಲಿ ಹಾಕ್ಕೊಳ್ಳುವ. ಓಕೆ, ಜಾರಲ್ಲಿ ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದೂವರೆ ಟೀ ಸ್ಪೂನ್ ಹರಳುಪ್ಪನ್ನು ಹಾಕ್ತಾ ಇದ್ದೇನೆ. ಹಾಕಿ ಇದಕ್ಕೆ ಕೈ ಹಾಕ್ತಾ ಇಲ್ಲ ನಾನು, ಹಾಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಡುವ. ಈಗ ಮಾರನೇ ದಿವಸ ಇದನ್ನು ಓಪನ್ ಮಾಡಿ ನೋಡಿದರೆ ನೋಡಿ ಈ ಥರ ಇದು ರೆಡಿಯಾಗಿದೆ. ಓಕೆ, ಇದಕ್ಕೆ ನಾವೀಗ ಮಸಾಲೆ ಮಾಡುವ. ಮಸಾಲೆ ಮಾಡುವ ಮೊದಲು ಒಂದು ಒಂದು ಗ್ಲಾಸ್ ನೀರಿಗೆ ಒಂದೂವರೆ ಚಮಚ ಹರಳುಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುದಿಸಿ ಗ್ಯಾಸ್ ಆಫ್ ಮಾಡಿ ಇದನ್ನು ತಣಿಲಿಕ್ಕೆ ಬಿಡುವ. ಓಕೆ, ಹೀಗೆ ಮಾಡಿದರೆ ಉಪ್ಪಿನಕಾಯಿ ತುಂಬ ದಿವಸ ಇಡಲಿಕ್ಕೆ ಆಗ್ತದೆ. ನೋಡಿ, ಇದಕ್ಕೆ ನಾನು ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಮುದ್ದೆ ಹಿಂಗು, ಎರಡು ಚಮಚದಷ್ಟು ಸಾಸಿವೆ, ಒಂದು ಹತ್ತರಿಂದ ಹನ್ನೆರಡು ಗಿಡ್ಡ ಖಾರ ಮೆಣಸು, ಅದೇ ರೀತಿ ಹತ್ತರಿಂದ ಹನ್ನೆರಡು ಉದ್ದ ಮೆಣಸು, ಇದು ಬಣ್ಣಕ್ಕೆ. ಓಕೆನಾ? ಇದನ್ನು ಹುರ್ಕೊಳ್ತಾ ಇಲ್ಲ ನಾನು, ಹಾಗೆ ಡೈರೆಕ್ಟಾಗಿ ಹಸಿಯಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತಣಿಸಿದ ಉಪ್ಪು ನೀರಿದೆಲ್ಲ ಅದನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ತೇನೆ. ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಥರ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ಈ ಉಪ್ಪಿಗೆ ಹಾಕಿದ ಅಮಟೆಕಾಯಿ ಇದೆಯಲ್ವ, ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇದು ತಿನ್ನಲಿಕ್ಕೆ ರೆಡಿಯಾಗಿದೆ. ಇದು ಒಂದು ಹದಿನೈದು ದಿವಸ ಹೊರಗಡೆ ಇಡ್ಬೋದು, ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ. ಅದಕ್ಕಿಂತ ಜಾಸ್ತಿ ಉಳಿದ್ರೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗ್ಬೋದು. ಓಕೆನಾ?